ಕೋಲಾರ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ದೊಡ್ಡಾಲದಮರ ಕೃಷ್ಣಣ್ಣ ಅವರೇ, ನಿಮ್ಮ ನೆರಳಲ್ಲೇ ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಸಂಘಗಳು ಇವತ್ತು ಬೆಳೀತಾ ಇದೆ. ವಿಶೇಷವಾಗಿ ಇಂಥ ಒಂದು ದೊಡ್ಡ ಜಿಲ್ಲೆಯಲ್ಲಿ ಕೋಲಾರನ್ನ ಇಡೀ ರಾಜ್ಯ ಗುರುತಿಡಿಯುವಂಥ ಮಟ್ಟಕ್ಕೆ ಬೆಳೆಸಿರ್ತಕ್ಕಂಥವರು ನಮ್ಮ ಕೋಲಾರ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಕೃಷ್ಣಣ್ಣ ಅವರು. ಅವರಿಗೆ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರ ಪರವಾಗಿ ಇವತ್ತು ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಇಚ್ಛೆ ಪಡ್ತೀನಿ. ಅದೇ ರೀತಿ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರೇ, ಮುಂಭಾಗದಲ್ಲಿ ಇರ್ತಕ್ಕಂಥ ಸಹಪಾಠಿಗಳೇ, ಅಕ್ಕ ತಂಗಿಯರೇ, ಸಹೋದರರಾಗಿರ್ತಕ್ಕಂಥ ಎಲ್ಲ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ತಾಲೂಕಿನ ಅಧ್ಯಕ್ಷರು, ಕಾರ್ಯದರ್ಶಿಗಳೇ ಮತ್ತು ಇಬ್ಬರು ಸಹೋದರಿಗಳು ಮುಂದ್ಗಡೆ ಕೂತ್ಕೊಂಡಿದ್ದಾರೆ ಹಿರಿಯರು, ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ನಾವು ಇವತ್ತು ಈ ವೇದಿಕೆ ಮೇಲೆ ಎರಡೇ ಎರಡೇ ವಿಷಯನ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ಏನಪ್ಪ ಅಂದರೆ ಸಮಾಜ ತುಂಬ ಅಡ್ವಾನ್ಸ್ ಆಗಿ ಬೆಳೆದಿದೆ, ಕಷ್ಟ ಇದೆ. ಇವತ್ತು ಛಾಯಾಗ್ರಹಣ ಉಳ್ಕೊಳ್ಳೋದಕ್ಕೂ ತುಂಬ ಕಷ್ಟ ಇದೆ. ಇವತ್ತೇನು 186ನೇ ಛಾಯಾಗ್ರಾಹಕರ ದಿನಾಚರಣೆ ಮಾಡ್ತಾ ಇದ್ದೀವಿ. ಇಷ್ಟೊತ್ತು ನಾನು ಕೃಷ್ಣನ ಜೊತೆ ಚರ್ಚೆ ಮಾಡಿದೆ ಅಲ್ಲಿ ಕೂತ್ಕೊಂಡು. ಇವತ್ತು ನಾವು ಪ್ರೊಫೆಷನಲ್ ಉಳ್ಕೊಳ್ಳೋದು ತುಂಬ ಕಷ್ಟ ಇದೆ. ಕಾರಣ ಏನಪ್ಪ ಅಂದರೆ ಕಾಂಪಿಟೇಷನ್. ಇವತ್ತು ಬರೋ ಕ್ಯಾಮ್ರಾ ಇನ್ನು 3 ತಿಂಗಳಿಗೆ 6 ತಿಂಗಳಿಗೆ ಮತ್ತೆ ಬದಲಾವಣೆ ಆಗ್ತಾ ಇರುತ್ತೆ. ಎಲ್ಲದಕ್ಕೂ ನಾವು ಅಡ್ವಾನ್ಸ್ ಆಗ್ತಾ ಇರಬೇಕು. ಹೊಸದಕ್ಕೆ ಅಡ್ವಾನ್ಸ್ ಆಗಿ ಆಗಬೇಕು ಅಂದರೆ ಒಂದಷ್ಟು ಬಂಡವಾಳನೂ ಜಾಸ್ತಿ ಬೇಕಾಗುತ್ತೆ, ಅದು ನಿಮಗೂ ಗೊತ್ತು. ಇಂಥ ಒಂದು ಕಾಂಪಿಟೇಷನ್ ಯುಗದಲ್ಲಿ ನಮ್ಮನ್ನು ನಾವು ಯಾರನ್ನು ತುಳಿದೀರಾ, ಒಬ್ಬರು ತೊಂದರೆ ಮಾಡ್ದಿರಾ ಹಂಚ್ಕೊಂಡು ಬಾಳುವಂಥ ಕೆಲಸ ಆಗಬೇಕು. ಇವತ್ತೇನು ನಾವು ದುಡಿತಾ ಇದ್ದೀವಿ, ಏನು ಉಳಿಸ್ತಾ ಇದ್ದೀವಿ, ಆ ಒಂದು ಉಳಿಕೆ ಹಣದಲ್ಲಿ ನಮ್ಮ ಮಕ್ಕಳಿಗೆ ಮುಂದಿನ ಭವಿಷ್ಯಕ್ಕೆ ಅವ್ರನ್ನ ಸಮಾಜ ಗುರುತಿಸುವಂಥ ಸ್ಥಾನಕ್ಕೆ ಬೆಳೆಸುವಂಥ ಜವಾಬ್ದಾರಿ ಪ್ರತಿಯೊಬ್ಬರು ಛಾಯಾಗ್ರಾಹಕರು ಗುರುತಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಒಂದು ವಿಷಯನ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಅದ್ರ ಜೊತೆ ಏನಪ್ಪ ಅಂದರೆ ಇವತ್ತು ಏನು ನಾವು ಛಾಯಾಗ್ರಹಣ ಮಾಡ್ತಾ ಇದ್ದೀವಿ, ನಿಮ್ಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರನೇ. ಟೈಮ್ಗೆ ನಾವು ಡೆಲಿವರಿ ಕೊಡೋಕ್ಕಾಗ್ತಾ ಇಲ್ಲ, ಟೈಮ್ಗೆ ಕಸ್ಟಮರ್ಸ್ ಯಾರು ಟೈಮ್ಗೆ ದುಡ್ಡು ಕೊಡ್ತಾ ಇಲ್ಲ. ನಾವು ಕಾಂಪಿಟೇಷನ್ ಮಾಡಿ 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 ಏನಾಗ್ತಾ ಇದೆ, ಇವತ್ತು ಇರ್ತಕ್ಕಂಥ ಗ್ರಾಹಕರನ್ನ ನಮ್ಮಷ್ಟು ನಾವು ಉಳಿಸ್ಕೊಳಕ್ಕೂ ಆಗ್ತಾ ಇಲ್ಲ. ಎಲ್ಲ ಬದಲಾವಣೆ ಆಗಿ ಇವತ್ತೇನಾಗ್ಬಿಟ್ಟಿದೆ ಅಂದರೆ ಕಾಂಪಿಟೇಷನ್ ಇಂದಾನೇ ನಮ್ಮ ಭವಿಷ್ಯ ನಾವು ಹಾಳು ಮಾಡ್ಕೊಳ್ತಾ ಇರೋದು. ದಯವಿಟ್ಟು ಮುಂದೆ ಅಂತ ಕಾಂಪಿಟೇಷನ್ ಮಾಡಿದೀರಾ, ನಮ್ಮ ಮಕ್ಕಳಿಗೆ ಒಳ್ಳೆ ಭವಿಷ್ಯ ಕೊಡಿ. ಈ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ. ಯಾರು ನಾವು ಪ್ರತಿಭಾ ಪುರಸ್ಕಾರ ಮಾಡ್ತಾ ಇದ್ದೀವಿ? ಚೆನ್ನಾಗಿ ಓದಿರ್ತಕ್ಕಂಥ ಮಕ್ಕಳು, ದೊಡ್ಡ ಮಟ್ಟದಲ್ಲಿ ಸ್ಥಾನ ಮಾಡ್ಕೊಂಡಿರ್ತಕ್ಕಂಥ ಮಕ್ಕಳಿಗೆ ಮಾಡ್ತಾ ಇದ್ದೀವಿ. ನಾಳೆ
ಹೇಳಿ ನಿಮ್ಗೆಲ್ಲರಿಗೂ ಒಂದು ಕಾರ್ಡ್ ಕೊಡ್ತಾರೆ. ಸೊ ನೀವೆಲ್ಲರೂ ಯಾರು ನಮ್ಮ ಕರ್ನಾಟಕದಲ್ಲಿದ್ದೀರಾ, ನಿಮ್ಮ ವಯಸ್ಸು 16ರಿಂದ 60 ವರ್ಷದ ಒಳಗಡೆ ವಯಸ್ಸಲ್ಲಿದೆ, ಯಾರು ESI PF ಕಟ್ಟಲ್ಲ ಮತ್ತೆ ಆದಾಯ ತೆರಿಗೆ ಕಟ್ಟಲ್ಲ, ಅವರಿಗೆ ನಮ್ಮ ಇಲಾಖೆಯಿಂದ ಒಂದು ಸ್ಮಾರ್ಟ್ ಕಾರ್ಡ್ ಕೊಡ್ತೀವಿ. ಇದ್ರ ಉಪಯೋಗ ಏನಂದ್ರೆ, ಸಪೋಸ್ ಆಕ್ಸಿಡೆಂಟಲ್ ಡೆತ್ ಆದ್ರೆ 1 ಲ್ಯಾಕ್ಸ್ ಇನ್ಸೂರೆನ್ಸ್ ಕವರ್ ಆಗುತ್ತೆ, ಮತ್ತೆ ಪರ್ಮನೆಂಟ್ ಡಿಸಬಿಲಿಟಿ ಆದ್ರೆ 1 ಲ್ಯಾಕ್ ಸಹ ನಿಮಗೆ ಇನ್ಸೂರೆನ್ಸ್ ಕವರ್ ಆಗುತ್ತೆ. ಆಕ್ಸಿಡೆಂಟ್ ಡೆತ್ ಆಗಿ ನಿಮ್ಗೆ ಏನಾದ್ರು ಇಂಜುರಿ ಆದ್ರೆ 50,000ದವರೆಗೂ ಮೆಡಿಕಲ್ ರಿಎಂಬರ್ಸ್ಮೆಂಟ್ ಆಗುತ್ತೆ.
ಸೊ ಮತ್ತೆ ಈ ಕಾರ್ಡ್ ಯಾರು ತಗೊಂಡಿದ್ದಾರೆ ಅವರು ನ್ಯಾಚುರಲ್ ಡೆತ್ ಆದ್ರೆ ಫ್ಯೂನರಲ್ ಅಸಿಸ್ಟೆಂಟ್ ಅಲ್ಲಿ 10,000 ಕೊಡ್ತಾರೆ. ಸೊ ಇದನ್ನೆಲ್ಲ ನಾವು ಅವಾಗಲೇ ಗೋಪಿನಾಥ್ ಅವ್ರ ಹತ್ರ ಮಾತಾಡ್ತಾ ಇದ್ದ ಹೇಳಿದ್ರು, ಸುಮಾರು 1,000 ಜನ ನಮ್ಮ ಇಡೀ ಜಿಲ್ಲೆಯಲ್ಲಿ ಫೋಟೋಗ್ರಾಫರ್ಸ್ ಇದ್ದಾರೆ ಅಂತ. ಬಟ್ ನಾವು ಆಸ್ ಆಫ್ ನಾವು ಪ್ರೆಸೆಂಟ್ ನಮ್ಮ ಜಿಲ್ಲೆನಲ್ಲಿ ಬರೀ 130 ಜನ ನಮ್ಮ ಕಾರ್ಡ್ನ ತಗೊಂಡಿದ್ದಾರೆ. ದಯವಿಟ್ಟು ಎಲ್ಲರೂ ನೀವು ನಮಗೆ ಎಲ್ಲ ಡಾಕ್ಯುಮೆಂಟ್ಸ್ ತಂದ್ಕೊಡಿ, ಅಥವಾ ಇಲ್ಲ ನೀವೇ ಒಂದ್ ಕಡೆ ಕ್ಯಾಂಪ್ ಆರ್ಗನೈಸ್ ಮಾಡಿದ್ರೆ ನಾವೇ ಬಂದು ನಿಮ್ಗೆಲ್ಲ ಕಾರ್ಡ್ ಮಾಡ್ಕೊಡ್ತೀವಿ. ಸೊ ಹಾಗಾಗಿ ಎಲ್ಲರೂ ಈ ಉಪಯೋಗನ ಪಡ್ಕೊಳ್ಳಿ. ಇದು ಜಸ್ಟ್ ನಮ್ಮ ಕಾರ್ಮಿಕ ಇಲಾಖೆಯಿಂದ ಮೊದಲನೇ ಹಂತ. ಇನ್ನ ಮುಂದೆ ಮುಂದೆ ಹೋಗ್ತಾ ಯಾವಾಗ್ಲೂ ಹುಟ್ಟಿದಾಗೆ ಎಲ್ಲರೂ ಟಾಟಾ ಬಿರ್ಲಾ ಆಗ್ಲಿಕ್ಕೆ ಆಗಲ್ಲ. ಇದು ಜಸ್ಟ್ ಕೂಸ್ ಅಷ್ಟೇನೆ. ಸೊ ನೀವು ಎಲ್ಲರೂ ರಿಜಿಸ್ಟ್ರೇಷನ್ ಮಾಡ್ಕೊಂಡ್ರೆ ನಂತರ ನೀವು ಇನ್ನ ಮುಂದೆ ಮುಂದೆ ಬರೋ ವರ್ಷದಲ್ಲಿ ನೀವು ನಿಮ್ಮ ಬೇರೆ ಬೇರೆ ಸ್ಕೀಮ್ಸು ಎಲ್ಲದಕ್ಕೂ ಫೈಟ್ ಮಾಡ್ಬೋದು. ನೀವು ಇಲ್ಲಿ ಸಂಘಟನೆ ಆಗ್ತೀರಾ, ನೀವು ರಿಜಿಸ್ಟರ್ ಆಗ್ತೀರಾ, ನಮ್ಮ ಜಿಲ್ಲೆಯಲ್ಲಾಗ್ಲಿ ನಮ್ಮ ಸ್ಟೇಟಲ್ಲಾಗ್ಲಿ ಎಷ್ಟು ನಮಗೆ ಫೋಟೋಗ್ರಾಫರ್ ಇದ್ದಾರೆ ಅಥವಾ ಇತರ ಅನ್ಆರ್ಗನೈಸ್ ವರ್ಕರ್ ಇದ್ದಾರೆ ಅಂತಂದ್ರೆ ಗೌರ್ಮೆಂಟಿಗೆ ಏನಾದ್ರು ಪ್ರೋಗ್ರಾಮ್ ಮಾಡೋಕ್ಕೆ ತೊಂದರೆ ಆಗುತ್ತೆ. ಸೊ ಹಾಗಾಗಿ ಎಲ್ಲರೂ ರಿಜಿಸ್ಟರ್ ಆದ್ರೆ ನೆಕ್ಸ್ಟ್ ನಮ್ಮಲ್ಲಿ ಸೊ ನಮ್ಮ ಸ್ಟೇಟಲ್ಲಿ ನಾವು ಇಷ್ಟು ಇಷ್ಟು ಅನ್ಆರ್ಗನೈಸ್ ವರ್ಕರ್ ಫೋಟೋಗ್ರಾಫರ್ ಇದ್ದೀವಿ, ಈ ತರ ಇದ್ದೀವಿ ಅಂತ ಅಂದ್ರೆ ನೀವೆಲ್ಲರೂ ಯೂನಿಯನ್ ಇಂದ ಸೇರಿ ನಿಮ್ಗೆ ಬೇರೆ ಬೇರೆ ಬೆನಿಫಿಟ್ಸ್ ಗೌರ್ಮೆಂಟ್ ನ ಕೇಳ್ಕೊಂಡು ಪಡ್ಕೋಬಹುದು. ದಯವಿಟ್ಟು ಎಲ್ಲರೂ ಒಬ್ರು ಯಾರು ತಪ್ಪದೆ ಈ ಕಾರ್ಡ್ನ ತಗೊಳ್ಳಿ. ಇದು ಮತ್ತೆ ಫ್ರೀ ಆಫ್ ಕಾಸ್ಟ್, ಬರೀ ಜಸ್ಟ್ 50 ರುಪೀಸ್ ಚಾರ್ಜ್ ಮಾಡ್ತಾರೆ ಅಷ್ಟೇನೆ. ಸೊ ನೀವೆಲ್ಲರೂ ಗೋಪಿನಾಥ್ ಅವ್ರಿಗೆ ನಾನು ಕೃಷ್ಣ ಅವ್ರಿಗೆ ಹೇಳೋದೇನಂದ್ರೆ ಎಲ್ಲರೂ ಪ್ರೋಗ್ರಾಮ್ನ ಆರ್ಗನೈಸ್ ಮಾಡಿ ನಮ್ಮನ್ನ ಉಪಯೋಗಿಸ್ಕೊಳ್ಳಿ. ಮತ್ತೆ ನಾವು ನೀವು ಎಲ್ಲಿದ್ರು ನಾವು ಬರ್ತೀವಿ, ಎಲ್ಲೋದ್ರೂ ನಾವು ನಿಮಗೆ ಕಾರ್ಡನ್ನು ಮಾಡ್ಕೊಡ್ತೀವಿ. ಇದು ಬಿಟ್ಟೆ ಈ ಶ್ರಮ್ ಕಾರ್ಡ್. ಈ ಶ್ರಮ್ ಕಾರ್ಡ್ ಅಂತಂದ್ರೆ ನಿಮ್ಗೆಲ್ಲ ಗೊತ್ತಿರ್ಬೋದು, ಕೋವಿಡ್ ನಲ್ಲಿ ಇವ್ರಿಗೆ ಅನ್ಆರ್ಗನೈಸ್ ವರ್ಕರ್ಸ್ಗೆ 5,000 ಕೊಡ್ಬೇಕು ಅಂತ ಗೌರ್ಮೆಂಟ್ ಡಿಸೈಡ್ ಮಾಡಿದಾಗ ಯಾವ ಕಾರ್ಮಿಕರು ಎಷ್ಟೆಷ್ಟಿದ್ದಾರೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಆ ಕೋವಿಡ್ ನಲ್ಲೂ ಸಹ ಎಲ್ಲ ಜೆರಾಕ್ಸ್ ಅಂಗಡಿ ಹತ್ರ ಹೋಗಿ ಆಧಾರ್ ಕಾರ್ಡು, ರೇಷನ್ ಕಾರ್ಡು ಅದು ಇದು ಅಂತ ಕ್ಯೂ ನಿಲ್ತಾ ಇತ್ತು. ಸೊ ಅದನ್ನೆಲ್ಲ ಯೋಚನೆ ಮಾಡಿ ಸೆಂಟ್ರಲ್ ಗೌರ್ಮೆಂಟ್ ಇವಾಗ ಒಂದು ಈ ಶ್ರಮ್ ಕಾರ್ಡ್ ಅಂತ ಇದೊಂದು ಜಸ್ಟ್ ಒಂದು ಪೋರ್ಟಲ್. ಪೋರ್ಟಲ್ ಏನಂತಂದ್ರೆ ಸಪೋಸ್ ನಿಮ್ಗೆ ಯಾವಾಗಲೂ ಏನೋ ಒಂದು ಈ ತರ ಮೊನ್ನೆ ಕೋವಿಡ್ ತರ ಏನೋ ಒಂದು ಅಂದ್ರೆ ಅವಘಡ ಆದಾಗ ನಾವೆಲ್ಲರೂ ನೀವೆಲ್ಲಿದ್ದೀರಾ ನಾವೆಲ್ಲಿದ್ದೀರಾ ಅಂತ ಹುಡ್ಕೊಳ್ಳೋದ್ಕಿಂತ ಆ ಡೇಟಾಬೇಸ್ ತಗೊಂಡು ಈಗ ನಿಮ್ಗೆ ಏನಾದ್ರು ಪ್ರಯೋಜನ ಕೊಡ್ಬೇಕು ಅಂತ ನಿಮ್ಗೆ ಗೌರ್ಮೆಂಟ್ ಇಂದ ಹೆಲ್ಪ್ ಮಾಡ್ಬೇಕು ಅಂತಂದ್ರೆ ಅಲ್ಲೆಲ್ಲ ಡೀಟೇಲ್ಸ್ ಇರುತ್ತೆ. ಸೊ ಹಾಗಾಗಿ ಅಂತ ಇವಾಗ ಫ್ಲಡ್ಸ್ ಆಗ್ಬೋದು, ಬೇರೆ ಸಾಂಕ್ರಾಮಿಕ ರೋಗಗಳು ಬರ್ಬೋದು. ಸೊ ಹಾಗಾಗಿ ಆ ತರ ಹೆಲ್ಪ್ ಮಾಡೋದಕ್ಕೋಸ್ಕರ ಈ ಶ್ರಮ್ ಕಾರ್ಡ್ ಕೂಡ ಸಹ ಇದೆ. ಈ ಶ್ರಮ್ ಕಾರ್ಡ್ ಕೂಡ ಮತ್ತೆ ಈ ಇದನ್ನ ಅಂಬೇಡ್ಕರ್ ಸಹಾಯ ಕಾರ್ಡ್ ಅನ್ನ ನೀವೆಲ್ಲರೂ ದಯವಿಟ್ಟು ತಗೊಳ್ಳಿ ಅಂತ ಹೇಳ್ತಾ, ಮತ್ತೆ ಈ ಛಾಯಾಗ್ರಹಣ ಅನ್ನೋದು ಒಂಥರ ಅಂದ್ರೆ ನೆವರ್ ಎಂಡಿಂಗ್. ಯಾಕೆಂದ್ರೆ ನಾವು ಇವಾಗ ಕುತ್ಕೊಂಡು ಯಾವಾಗ ನಮ್ಗೆ ಬೇಜಾರಾದಾಗ ಹಳೆ ನಾವು ಹುಟ್ಟಿದಾಗಿಂದ ಬೆಳೆಯೋ ಇದನ್ನೆಲ್ಲ ನಾವು ಏನೋ ಫೋಟೋಸ್ನ ನೋಡ್ತಾ ಮೆಲುಕಾಕ್ತಾ ಇರ್ತೀವಿ. ಅಂದ್ರೆ ನಮ್ ಜೀವನದ ಪ್ರತಿಯೊಂದು ಸವಿ ಸವಿ ನೆನಪನ್ನ ನಾವು ತಗೋಬೇಕು ಅಂತಂದ್ರೆ ಈ ಛಾಯಾಗ್ರಹಣ ತುಂಬಾ ಇಂಪಾರ್ಟೆಂಟ್, ಛಾಯಾಗ್ರಾಹಕರು ತುಂಬಾ ಇಂಪಾರ್ಟೆಂಟು. ಸೊ ಇವಾಗೆಲ್ಲ ಹೇಳ್ತಾರೆ, ಮತ್ತೆ ನಿಮ್ಮ ಅಸೋಸಿಯೇಷನ್ ಇಂದ ಎಷ್ಟೊಂದು ಒಳ್ಳೆ ಪ್ರೋಗ್ರಾಮ್ ಮಾಡಿದ್ರ, ಇದು ಹಾಗೆ ಮುಂದುವರಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಬಹಳ ಹೊಸಬ್ನಲ್ಲ, ಬಹಳ ಹಳಬ. ಯಾವತ್ತು ಸಂಘ ಇಲ್ಲಿ ಇನಾಗ್ರೇಷನ್ ಆಯ್ತು ಆವತ್ತಿಂದ ಇವತ್ತರೆಗೂ ನಾನು ಕೃಷ್ಣ ಅವ್ರ ಜೊತೆಗೆ ಇದ್ದೀನಿ, ನಿಮ್ಮ ಸಂಘದ ಜೊತೆಗೆ ಇದ್ದೀನಿ. ಖಾಲಿ KPಯಲ್ಲಿ ಸುಮಾರು ವರ್ಷದಿಂದ ಇದ್ದೀನಿ. ಕಾರ್ಯದರ್ಶಿಯಾಗಿ, ಸೆಕ್ರೆಟರಿಯಾಗಿ ಹಾಗೂ ವೈಸ್ ಪ್ರೆಸಿಡೆಂಟ್ ಆಗಿ ವರ್ಕ್ ಮಾಡಿ ಈಗ ಖಜಾಂಚಿ ಆಗಿದ್ದೀನಿ. ನಿಜ ಹೇಳ್ಬೇಕಂದ್ರೆ ಇವತ್ತಿನ ದಿವಸ ನಮ್ಮಲ್ಲಿ ನಾನು ಮೊದಲಿಂದ ಯಾವ ಹೇಳ್ತಾನೆ ಇದ್ದೆ, ಯಾವುದೇ ಡಿಸ್ಟಿಕ್ ತಾಲೂಕು ಹೋದ್ರೂ ಫಸ್ಟ್ ಉದಾಹರಣೆ ಕೊಡೋದು ಸೌತ್ ಕನ್ನಡ ಫೋಟೋಗ್ರಾಫರ್ಸ್ ಅಸೋಸಿಯೇಷನ್, ಅದು ಬಿಟ್ಟರೆ ಕೃಷ್ಣ ಅವ್ರದ್ದೇನೆ ಗ್ರೂಪ್ ಕೋಲಾರ ಜಿಲ್ಲೆದೆ. ಯಾಕಂದ್ರೆ ಇಲ್ಲಿರ್ತಕ್ಕಂಥ ಒಗ್ಗಟ್ಟನ್ನ ನಾವು ಉಪಯೋಗಿಸ್ಕೊಂಡು ಪ್ರತಿಯೊಂದು ಜಿಲ್ಲೆ ತಾಲೂಕಲ್ಲೂ ಒಗ್ಗಟ್ಟು ಮಾಡಬೇಕು ಮಾಡಬೇಕು ಅಂತೇಳಿ ನಿಜವಾಗ್ಲೂ ಇವತ್ತು ಹೇಳಬೇಕಂದ್ರೆ ಒಂದು ಹಂತಕ್ಕೆ ಬಂದಿದೆ. ಸುಮಾರು 31 ಜಿಲ್ಲೆಗಳಿಂದ 28 ಜಿಲ್ಲೆ ಎಲ್ಲ ಕಡೆಯಿಂದ ಅಸೋಸಿಯೇಷನ್ ಅಷ್ಟು ಒಗ್ಗಟ್ಟಾಗಿದೆ. ಯಾವ ಥರ ಬಂದಿದೆ ಅಂದರೆ ಇದು ಮುಂಚೆ ಒಬ್ರಿಗೊಬ್ರು ಆಗ್ತಾ ಇರಲಿಲ್ಲ, ಡಿಸ್ಟಿಕ್ ಯೂಸ್ ಅವ್ರು ಸೇರ್ತಾ ಇರಲಿಲ್ಲ, ಇವತ್ತು ಈ ನಡುವೆ ಆಗ್ತಾ ಇರಲಿಲ್ಲ. ಜಸ್ಟ್ ಉದಾಹರಣೆಗೆ ಇತ್ತೀಚೆಗೆ ಹೋದ ತಿಂಗಳು ನಾವು 19 ಇರ್ಬೋದಲ್ಲ, ಒಂದು ಎಕ್ಸಿಬಿಷನ್ ಮಾಡಿದ್ವಿ ಉತ್ತರ ಕರ್ನಾಟಕದ ಮೊಟ್ಟ ಮೊದಲ ಬಾರಿಗೆ. ಅದು ಮುಂಚೆ ಬರೀ ಬೆಂಗಳೂರಲ್ಲೇ ಎಕ್ಸಿಬಿಷನ್ ಆಗೋರು, ಪ್ರೈವೇಟ್ ಅಸೋಸಿಯೇಷನ್ ಅವ್ರು ಮಾಡೋ ಆರ್ಗನೈಸೇಷನ್ ಮಾಡೋರು, ದುಡ್ಡು ಅವ್ರು ತೊಗೊಳೋರು, ಇದು ಮಾಡೋರು. ಅದಾದ್ಮೇಲೆ KP ಇಂದನೇ ಎಕ್ಸಿಬಿಷನ್ ಶುರು ಮಾಡೋಕೆ ಹೋಗಿ ಟೈಪ್ ಮಾಡ್ಕೊಂಡು ಮಾಡಿ ಒಂದು ಹಣ ಮಾಡಿ ಒಂದು ಜಾಗ ಕೂಡ ಒಂದು ನಮ್ಮದು ಒಂದು KPA ಸಂಘ ಅಂತೇಳಿ ಬೆಂಗಳೂರಲ್ಲಿ ತಮಗೆಲ್ಲರಿಗೂ ಗೊತ್ತಿದ್ದಂಗೆ ಮಾಡಿದ್ವಿ. ಇತ್ತೀಚೆಗೆ ಅದೇ ಥರ ಒಂದು ಎಕ್ಸಿಬಿಷನ್ ಉತ್ತರ ಕರ್ನಾಟಕದಲ್ಲಿ ಮಾಡಬೇಕು ಅಂತ ಹೇಳಿ ಹೊರಟಿದ್ದಕ್ಕೆ ಎಷ್ಟು ಯಶಸ್ವಿ ಕಾಣ್ತಾ ಅಂದ್ರೆ ಸುಮಾರು 9 ಜಿಲ್ಲೆಗಳು ಬೀದರಲ್ಲಿ ಮಾಡಿದ್ದಕ್ಕೆ, ರಾಯಚೂರು, ಬಿಜಾಪುರಲ್ಲಿ ಅಷ್ಟು ಒಗ್ಗಟ್ಟಿಂದ ಎಲ್ಲ ಒಂದು ಬೀದರ್ ಇರ್ಬೋದು, ಗುಲ್ಬರ್ಗ ಇರ್ಬೋದು, ರಾಯಚೂರು ಎಲ್ಲ, ಯಾದಗಿರಿ ಎಲ್ಲ ಸೇರಿ ಇದು ಮಾಡಿ ಒಬ್ಬೊಬ್ಬರು ಒಂದು ವಹಿಸ್ಕೊಂಡು ಅಷ್ಟು ಯಶಸ್ವಿ ಮಾಡಿ ಅವರು ಡಿಸ್ಟಿಕ್ನ ಅಧ್ಯಕ್ಷ MLAಗಳಾದ KHB MB Patil ಅವರು, ಯತ್ನಾಳ್ ಅವ್ರನ್ನ, ಒಳ್ಳೊಳ್ಳೆ MLAಗಳು, MPಗಳು, ಕೋಲಾರ ಸಂಘದವ್ರನ್ನ ಕರೆಸಿ ಒಂದು ಒಳ್ಳೆ ಫಂಡ್ ಕೂಡ ರೈಸ್ ಮಾಡಿದ್ದಾರೆ. ಅಲ್ಲೇ ಎಕ್ಸಿಬಿಷನ್ ಅಲ್ಲಿ ಕೂಡ ಒಳ್ಳೆ ಫಂಡ್ಸ್ ಬಂದಿದೆ ಅವ್ರಿಗೆ. ಅದನ್ನ ಅವರು ಡಿಸ್ಕಸ್ ಮಾಡಿ ಪ್ರತಿಯೊಂದು ಡಿಸ್ಟ್ರಿಕ್ಟಿಗೂ ಕೊಡೋ ಥರ ಒಂದು ಮಾಡಿದೆ. ಅದೇ ಥರ ನಾನು ಲಾಸ್ಟ್ ಟೈಮು ಸಂಘದ ಸೈಟ್ ಇನಾಗ್ರೇಟ್ ಮಾಡಿದಾಗ, ಜಾಗ ಇನಾಗ್ರೇಟ್ ಮಾಡಿದಾಗ ಹೇಳಿದ್ದೆ, ಮುಂದಿನ ದಿನಗಳಲ್ಲಿ ಒಂದು ಎಕ್ಸಿಬಿಷನ್ KPA ವತಿಯಿಂದ ಅಲ್ಲ, ಇಡೀ ತಾಲೂಕು ಎಷ್ಟಿದೆಯೋ ಡಿಸ್ಟಿಕ್ಗಳಿದೆ, ಚಿಕ್ಕಬಳ್ಳಾಪುರ ಇರ್ಬೋದು, ಇದು ಚಿಂತಾಮಣಿ ಇರ್ಬೋದು, ಇಲ್ಲಿನ ತಾಲೂಕು ಎಲ್ಲ ಸೇರಿ ಒಂದು ಎಕ್ಸಿಬಿಷನ್ ಮಾಡಿ ಅದ್ರಲ್ಲಿ ಬರ್ತಕ್ಕಂಥ ಒಂದು ಹಣ ಏನಿದೆಯೋ ನಿಮ್ಮ ಒಂದು ಮುಂದಿನ ದಿನಗಳಲ್ಲಿ ನಿಮ್ಮ ಒಂದು ಕಟ್ಟಡಕ್ಕೆ ಉಪಯೋಗಿಸ್ಬೇಕು ಅಂತ ನಾನು ಅವತ್ತೇ ಹೇಳಿದ್ದೆ. ಇವಾಗಲೂ ಅದನ್ನು ಬದ್ಧವಾಗಿದ್ದೀನಿ. ಮುಂದಿನ ದಿನಗಳಲ್ಲಿ ತಾವೆಲ್ಲರೂ ಒಂದು ಚರ್ಚೆ ಮಾಡಿ ಮುಂದಿನ ಎಕ್ಸಿಬಿಷನ್ ಯಾವ ಬೆಂಗಳೂರಲ್ಲೇ ಮಾಡಬೇಕು, ಕೋಲಾರಲ್ಲೇ ಮಾಡಿ ಇಡೀ ಡಿಸ್ಟಿಕ್, ಇಡೀ ಕರ್ನಾಟಕದ ಎಲ್ಲ ಡಿಸ್ಟಿಕ್ ಪ್ರೆಸಿಡೆಂಟ್ ಸೆಕ್ರೆಟರಿಗಳು ಬರ್ತಾರೆ. ಆ ಥರ ಆ ಒಂದು ಒಗ್ಗಟ್ಟಿದೆ, ದಯವಿಟ್ಟು ಅದನ್ನು ಮುಂದುವರಿಸಿ ಅಂತ ಹೇಳಿ ಒಂದು ಕಮಿಟಿ ಮಾಡಿ ಮುಂದಿನ ದಿನಗಳಲ್ಲಿ ಅದನ್ನು ಮಾಡಬೇಕು ಅಂತ ಕೃಷ್ಣ ಅವ್ರನ್ನ ಕೇಳ್ಕೊತಾ ಇದ್ದೀನಿ. ಆ ಒಂದು ಬರೋ ಹಣದಿಂದ ಕಟ್ಟಡವನ್ನ ಪ್ರಾರಂಭಿಸೋಣ ಅಂತ ಹೇಳ್ತಾ ಇದ್ದೀನಿ.
ಆಲ್ರೆಡಿ ನಾನು ಒಂದು ಆಶ್ವಾಸನೆ ಕೊಟ್ಟಿದ್ದೆ, ನಾನು ಒಂದು ಕಾಂಟ್ರಿಬ್ಯೂಷನ್ ಮಾಡ್ತೀನಿ ಅಂತ. ಇವತ್ತಿಗೂ ಹೇಳ್ತಾ ಇದ್ದೀನಿ, ನಾನು ಕಾಂಟ್ರಿಬ್ಯೂಟ್ ಮಾಡ್ತೀನಿ ಅಂತ. ಅದೇ ಥರ ಈಗ ತಾನೇ ನಮ್ಮ ವೇಣುಗೋಪಾಲ್ ಅಧ್ಯಕ್ಷರಾದ ಗೋಪಿನಾಥ್ ಸರ್ ಅದೇ ಹೇಳ್ತಾ ಇದ್ರು, ನಿಮ್ಮ ಮುಂದಿನ ದಿನಗಳಲ್ಲಿ ನಿಮ್ಮ ಕಟ್ಟಡದಲ್ಲೇ ಒಂದು ಮಾಡಬೇಕು ಅಂತ. ಸರ್, ಡೆಫಿನೆಟ್ ಆಗಿ ಅದನ್ನ ಮಾಡೇ ಮಾಡ್ತೀವಿ, ಮಾಡಿ ತೋರಿಸ್ತೀವಿ ಎಲ್ಲ. ಇಡೀ ಕರ್ನಾಟಕದ ಎಲ್ಲ ಡಿಸ್ಟ್ರಿಕ್ಟ್ ಕೂಡ ಒಗ್ಗಟ್ಟಿದೆ. ಸೊ ಇದರಿಂದ ಪ್ರತಿಯೊಬ್ಬ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಕರೆಸಿ ಮುಂದಿನ ಎಲ್ಲೆಲ್ಲೋ ಎಕ್ಸಿಬಿಷನ್ ಮಾಡ್ಬೋದು, ಇಲ್ಲಿ ಕೋಲಾರಲ್ಲೇ ಮಾಡೋಣ, ತಮ್ಮದು ಸಹಕಾರ ಇದ್ರೆ ಎಲ್ಲ ಸೇರಿ ಅದೇನು ಬರುತ್ತೆ ಅದನ್ನ ಇದು ಮಾಡೋಣ ಅಂತ ಹೇಳಿ. ಇನ್ನು ಹೆಚ್ಚಿನ ವಿವರಗಳು ಆಲ್ರೆಡಿ ಹೇಳಿದ್ದಾರೆ ಕೃಷ್ಣಣ್ಣ ಆಗಲಿ, ಪ್ರತಿಯೊಬ್ಬರಿಗೂ ನಿಮಗೆ ಗೊತ್ತಿದೆ. ಯಾಕಂದ್ರೆ ನಮ್ಮದು ಟೆಕ್ನಾಲಜಿ ಅಪ್ಡೇಟ್ ಆಗಿರೋದ್ರಿಂದ ಈಗ ಜಿಲ್ಲಾಧ್ಯಕ್ಷರು ಹೇಳಿದ್ರು, ಹಿಂದಿನ ಕ್ಯಾಮ್ರಾಗಳಿರ್ಬೋದು ಅಪ್ಡೇಟ್ ಆಗ್ತಾನೆ ಇದೆ. ಸೊ ಅದಕ್ಕೆ ಆಲ್ರೆಡಿ ನಿಮ್ಮ ಬ್ಯಾಂಕ್ಗಳಿಂದ ಸಹಕಾರ ಸಿಗ್ತಾ ಇದೆ. ಅದಕ್ಕೆ ಬೇಕಾದಂಥ ವರ್ಕ್ಶಾಪ್ಗಳಿಗೆ ಜಾಗ ಬೇಕೇ ಬೇಕು, ಜಾಗ ಬೇಕೇ ಬೇಕು. ನಾವೆಲ್ಲರೂ ಸೇರಿ ಮುಂದಿನ ದಿನಗಳಲ್ಲಿ ಇಲ್ಲಿನ MLA ಇರ್ಬೋದು, ಕೌನ್ಸಿಲರ್ಗಳಿರ್ಬೋದು, ಒಂದು ಪ್ರೆಷರ್ ಹಾಕೋಣ ಗೌರ್ಮೆಂಟ್ ಆಫ್ ಕರ್ನಾಟಕ. ಈಗಾಗಲೇ ಅನಿಲ್ ಲಾಡು ಅವರ, ಸಂತೋಷ್ ಲಾಡಿಂದ ಅವರು ಹಾಗೂ ನಮ್ಮ ಈಶ್ವರಪ್ಪನವರ ಪ್ರೆಷರಿಂದ ಕಾರ್ಮಿಕ ಇಲಾಖೆಗೆ ಒಳಪಟ್ಟಿದೆ. ಪ್ರತಿಯೊಂದು ಡಿಸ್ಟ್ರಿಕ್ಟಲ್ಲೂ ಅದನ್ನು ಆಲ್ರೆಡಿ ಇನಾಗ್ರೇಟ್ ಮಾಡಿ, ಇಲ್ಲೂ ಕೂಡ ಇನಾಗ್ರೇಟ್ ಮಾಡಿದ್ದಾರೆ. ಅದ್ರ ಫೆಸಿಲಿಟೀಸ್ ಮುಂದಿನ ದಿನ ನಿಮ್ಗೆ ಗೊತ್ತಾಗುತ್ತೆ. 2 ಲಕ್ಷ ರೂಪಾಯಿ ವರ್ತು ಫೆಸಿಲಿಟೀಸ್ ಇದೆ. ಅದರಲ್ಲಿ ಆಕ್ಸಿಡೆಂಟ್ ಬೆನಿಫಿಟ್ ಇರ್ಬೋದು, ಏನನ್ನ ಹೆಚ್ಚು ಕಮ್ಮಿ ಆದರೆ ಇದಕ್ಕೂ ಕೊಡ್ತಾರೆ, ಪ್ರತಿಯೊಂದು ಅದು ಡೀಟೇಲ್ಸ್ ಕಳಿಸ್ಕೊಡ್ತಾರೆ. ಸೊ ಅದನ್ನು ದಯವಿಟ್ಟು ಎಲ್ಲರೂ ನೋಂದಾಯಿಸ್ಕೊಂಡು ಯುಟಿಲೈಸ್. ನಮ್ಮಲ್ಲೇ ವಾಟ್ಸಪ್ಪಲ್ಲಿ ಪ್ರತಿಯೊಬ್ಬರಿಗೂ ಹೇಳ್ತಾನೆ ಇದೆ, ದಯವಿಟ್ಟು ಕಾರ್ಮಿಕ ಇಲಾಖೆಯಲ್ಲಿ ನೋಂದಾಯಿತಿ ಮಾಡ್ಕೊಳ್ಳಿ ಅಂತ. ದಯವಿಟ್ಟು ಯಾರು ಮಾಡಿಲ್ವೋ ಅದು ಮುಂದಿನ ಫ್ಯಾಮಿಲಿಗೆ ಹೆಲ್ಪ್ ಆಗುತ್ತೆ, ದಯವಿಟ್ಟು ಮಾಡಿಸ್ಕೋಬೇಕು ಅಂತ ಹೇಳ್ತಾ ಇದ್ದೀನಿ. ಸೊ ಇದು ಹೇಳಿ ನನ್ನ ಹೆಚ್ಚು ಸಮಯವನ್ನು ಇದು ಮಾಡಲ್ಲ. Thank you for calling all. ನನ್ನ ಒಂದು ಈ ಒಂದು ವೇದಿಕೆ ಕರೆಸಿ ಮಾತಾಡೋಕ್ಕೆ ಹೇಳಿದ್ದಕ್ಕೆ, ಆಶ್ವಾಸನೆ ಕೊಟ್ಟಿದ್ದಕ್ಕೆ thank you very much.